ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನೀವು ನೋಡ್ತಾ ಇದ್ದೀರಾ ನನ್ನ ಡಿಜಿಟಲ್ ವಾಹಿನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮಂಥವರ ಬೆಂಬಲ, ಪ್ರೀತಿ ಬೇಕು. ಅದಿಲ್ಲದಿದ್ದರೆ ಸ್ವತಂತ್ರ ಪತ್ರಿಕೋದ್ಯಮ ಉಳಿಯಲ್ಲ. ಈಗಾಗಲೇ ಸ್ವತಂತ್ರ ಪತ್ರಿಕೋದ್ಯಮ ಅನ್ನುವುದು ಕೊನೆಯ ಉಸಿರು ಎಳೀತಾ ಇದೆ. ನಮ್ಮಂಥ ನಾಲ್ಕಾರು ಜನ ಸ್ವತಂತ್ರ ಪತ್ರಿಕೋದ್ಯಮಿಗಳು ಉಳ್ಕೊಂಡಿದ್ದೀವಿ. ಉಳಿದವರೆಲ್ಲ ಕೂಡ ಇವತ್ತು ಅಧಿಕಾರಸ್ಥರ ಕೈಗೊಂಬೆಯಾಗಿದ್ದಾರೆ. ಎಸ್, ಇವತ್ತು ನಾನು ಮಾತನಾಡ್ತಾ ಇರುವುದು ನಂದಿನಿಗೆ ಬಂದ ಅಪಾಯದ ಬಗ್ಗೆ. ಕೆ ಎಂ ಎಫ್ ಕನ್ನಡದ ಹೆಮ್ಮೆಯ, ಕರ್ನಾಟಕದ ಹೆಮ್ಮೆಯ ಒಂದು ಸಹಕಾರಿ ಸಂಸ್ಥೆ. ಈಗ ಈ ಸಹಕಾರಿ ಸಂಸ್ಥೆಯ ಮೇಲೆ ಪೈಪೋಟಿಯ ಹೆಸರಿನಲ್ಲಿ ಕೇಂದ್ರ ಸರ್ಕಾರ ಕಣ್ಣು ಹಾಕಿದೆ. ಸೊ ಈ ಸಂದರ್ಭದಲ್ಲಿ ಕನ್ನಡಿಗರಾದ ನಾವು ಎಲ್ಲವನ್ನ ಬಿಟ್ಟು ಆಲೋಚನೆ ಮಾಡಬೇಕು. ಎಲ್ಲವನ್ನ ಬಿಟ್ಟು ಅಂತಂದರೆ ನಿಮ್ಮ ಬಿ ಜೆ ಪಿಯ ಪ್ರೀತಿ, ಮೋದಿ ಅಮಿತ್ ಶಾ ಅವ ಶಾ ಅವರ ಮೇಲೆ ನಿಮಗಿರುವ ವಿಶ್ವಾಸ, ಇದೆಲ್ಲ ಇರಲಿ, ಅದನ್ನೆಲ್ಲ ಪಕ್ಕಕ್ಕಿಟ್ಟು ಒಮ್ಮೆ ಆಲೋಚನೆ ಮಾಡಿ. ಸೊ ಈ ಇಂಡಿಯಾದಲ್ಲಿ ಸ್ವತಂತ್ರ ಬಂದ ಮೇಲೆ ಹತ್ತು ವರ್ಷಗಳ ನಂತರ ಒಂದು ಭಾಷಾವಾರು ಪ್ರಾಂತಗಳ ರಚನೆ ಆಯಿತು. ಅದೆಲ್ಲ ನಮಗೆ ಗೊತ್ತಿದೆ. ಸೊ ಈ ದೇಶದಲ್ಲಿ ರಾಜ್ಯಗಳ ರಚನೆ ಆಗಿದ್ದು ಭಾಷೆ, ಸಂಸ್ಕೃತಿ, ಪರಂಪರೆಯ ಆಧಾರದ ಮೇಲೆ. ಅಂದರೆ ಕನ್ನಡಿಗರಿಗಾಗಿ ಕರ್ನಾಟಕ, ತೆಲುಗರಿಗಾಗಿ ಆಂಧ್ರ, ಮಲಯಾಳಿಗಳಿಗಾಗಿ ಕೇರಳ, ಹೀಗೆ. ಸೊ ಅದರ ಉದ್ದೇಶ ಸ್ಪಷ್ಟವಿತ್ತು. ಯಾಕೆಂದರೆ ನಮ್ಮ ಪುರಾತನ ರಾಜಕಾರಣಿಗಳು ಅವರು ರಾಜನೀತಿಜ್ಞರಾಗಿದ್ದರು. ಅವರು ಥರ್ಡ್ ಕ್ಲಾಸ್ ಪಾಲಿಟಿಷಿಯನ್ ಆಗಿಲ್ಲ ಇರಲಿಲ್ಲ. ಅಧಿಕಾರಕ್ಕಾಗಿ ಏನೋ ಮಾಡುವ ಜನ ಆಗಿರಲಿಲ್ಲ. ಧರ್ಮವನ್ನು ಅಧಿಕಾರಕ್ಕೆ ಬಳಸಿಕೊಂಡು ಜನರನ್ನು ಸಂಕಷ್ಟಕ್ಕೆ ದೂಡುವವರಾಗಿರಲಿಲ್ಲ. ಅಂದರೆ ಒಂದು ರಾಜ್ಯ ಏನಿದೆ ಅದು ಭಾಷೆಯ ಆಧಾರದ ಮೇಲೆ ಕಟ್ಟಬೇಕು ಅನ್ನುವುದು. ಭಾಷೆ ಅನ್ನೋದು ಸಂವಹನಕ್ಕೆ ಉಪಯೋಗಿಸುವ ಕೇವಲ ಒಂದು ಮಾಧ್ಯಮ ಅಲ್ಲ, ಅದಕ್ಕೆ ಮೀರಿದ್ದು. ಭಾಷೆ ಅನ್ನೋದೇನಿದೆ ಅದು ಪರಂಪರೆ, ಅದು ಸಂಸ್ಕೃತಿ, ಅದು ಇತಿಹಾಸ. ಹೀಗೆ ಇಂಡಿಯಾ ಅನ್ನೋದೇನಿದೆ ಇದು ಹಲವು ದೇಶಗಳನ್ನು ಒಳಗೊಂಡ ಒಂದು ಒಕ್ಕೂಟ ಅನ್ನುವುದೇನಿದೆ ಆ ಕಲ್ಪನೆ ನಮ್ಮ ಹಿರಿಯರಿಗಿತ್ತು. ಆ ಕಾರಣಕ್ಕಾಗಿ ಭಾಷಾವಾರು ಪ್ರಾಂತಗಳ ರಚನೆ ಮಾಡಿದರು. ಭಾಷಾವಾರು ಪ್ರಾಂತಗಳ ರಚನೆ ಆದ ಮೇಲೆ ಸ್ಥಳೀಯ ಸರ್ಕಾರಗಳು, ರಾಜ್ಯ ಸರ್ಕಾರಗಳು ಆ ಪ್ರದೇಶದ ಭಾಷೆಯನ್ನು, ಸಂಸ್ಕೃತಿಯನ್ನು, ಪರಂಪರೆಯನ್ನು ಉಳಿಸಿಕೊಂಡು ಹೋದವು, ಬೆಳೆಸಿಕೊಂಡು ಹೋದವು. ಅದರ ಜೊತೆಗೆ ಜೊತೆಗೆ ಬಳಸುವುದರ ಜೊತೆಗೆ ಆರ್ಥಿಕವಾಗಿ ಅಭಿವೃದ್ಧಿಯನ್ನು ಹೊಂದಿದ್ವು. ಆ ಸಂದರ್ಭದಲ್ಲೇ ಆಯಾ ಪ್ರದೇಶ ಜನರಿಗೆ ಕೆಲಸ ಸಿಗಬೇಕು ಅಂತಾದದ್ದು, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಕೆಲಸವನ್ನು ಮೀಸಲಾಗಿಟ್ಟಿದ್ದು, ಇದೆಲ್ಲ ನಂತರ ಬಂದದ್ದು. ಯಾವಾಗ ಇವರ ಈ ಹೊಸ ನವರಾಷ್ಟ್ರೀಯವಾದ ಅಥವಾ ರಾಷ್ಟ್ರೀಯತೆಯ ಕಲ್ಪನೆ ಏನು ಬಂತು, ಬಿ ಜೆ ಪಿ ಸಂಘ ಪರಿವಾರ ಬಂದ ಮೇಲೆ ಅವರು ಈ ಸ್ಥಳೀಯ ಸಂಸ್ಕೃತಿ, ಭಾಷೆ ಮತ್ತು ಪರಂಪರೆಯ ಮೇಲೆ ರಾಷ್ಟ್ರೀಯತೆಯ ಹೆಸರಿನಲ್ಲಿ ದಾಳಿಯನ್ನು ಪ್ರಾರಂಭಿಸಿದ್ದು. ಅಂದರೆ ಈ ದೇಶದ ರಾಷ್ಟ್ರಭಾಷೆ ಅಂತಂದರೆ ಅದು ಒಂದೇ ಭಾಷೆ ಹಿಂದಿ. ಈ ರಾಷ್ಟ್ರದಲ್ಲಿ ಎಲ್ಲರೂ ಒಂದು ಧರ್ಮದ ಆಧಾರದ ಮೇಲೆ ಸ್ಥಳೀಯ ಸಂಸ್ಕೃತಿಯ ಮೇಲೆ ಸತತ ದಾಳಿಯನ್ನು ನಡೆಸುವಂತಹದ್ದು ಅದು ಮೊದಲು ಪ್ರಾರಂಭವಾದ್ದು. ಬಿ ಜೆ ಪಿ ಸಂಘ ಪರಿವಾರದ ಮೂಲ ಧ್ಯೇಯ ಏನಿದೆ ಅದು ಈ ರಾಷ್ಟ್ರೀಯತೆಯ ಕಲ್ಪನೆ. ಅವರ ರಾಷ್ಟ್ರೀಯತೆಯ ಕಲ್ಪನೆಯೇ ಹುಸಿಯಾಗಿತ್ತು, ಅದಕ್ಕೆ ಬುನಾದಿ ಇಲ್ಲ. ಯಾಕಂದರೆ ಈ ದೇಶ ಇದೆಯಲ್ಲ ಅದ್ಭುತವಾದ ಸಂಸ್ಕೃತಿ ಪರಂಪರೆಯನ್ನು ಹೊಂದದ್ದು ಹೊಂದಿದ್ದು. ಇಲ್ಲಿ ಕನ್ನಡಿಗರ ಸಂಸ್ಕೃತಿ ಪರಂಪರೆ ಬೇರೆ, ತೆಲುಗರ ಸಂಸ್ಕೃತಿ ಪರಂಪರೆ ಬೇರೆ, ಮಲಯಾಳಿಗಳ ಸಂಸ್ಕೃತಿ ಪರಂಪರೆ ಬೇರೆ, ಬಿಸಿ ಹಾಗೆ ಉತ್ತರ ಭಾರತದ ಸಂಸ್ಕೃತಿ ಪರಂಪರೆ ಬೇರೆ, ಅವರ ಭಾಷೆ ಬೇರೆ, ಸಂವಹನ ರೀತಿ ಬೇರೆ, ಹೀಗೆ. ಆದರೆ ಇಲ್ಲಿ ಪ್ರಾರಂಭ ಆದದ್ದು ಯಾಕೆ ಅನ್ನೋದು ಬಹಳ ಕುತೂಹಲಕರವಾದ್ದು. ಇದಾದ ಮೇಲೆ ದಕ್ಷಿಣದ ರಾಜ್ಯಗಳು ಬೆಳೀತಾ ಹೋದವು, ಆರ್ಥಿಕವಾಗಿ ಬೆಳೀತಾ ಹೋದವು, ಶೈಕ್ಷಣಿಕವಾಗಿ ಬೆಳೀತಾ ಹೋದವು, ಹೆಲ್ತ್ ಕೇರ್ ವಿಚಾರದಲ್ಲಿ ಬೆಳೀತಾ ಹೋದವು, ಪ್ರತಿಯೊಂದರಲ್ಲೂ ಕೂಡ ದಕ್ಷಿಣದ ರಾಜ್ಯಗಳು ಬೆಳೆಯೋದಕ್ಕೆ ಪ್ರಾರಂಭ ಮಾಡಿದ್ವು. ಯಾಕಂದರೆ ದಕ್ಷಿಣ ರಾಜ್ಯಗಳಿಗೆ ಈ ಎಜೆಂಡಾ ಇರಲಿಲ್ಲ, ಕೋಮು ಎಜೆಂಡಾ ಇರಲಿಲ್ಲ, ಜಾತಿಯ ಎಜೆಂಡಾ ಇರಲಿಲ್ಲ, ದೇವಸ್ಥಾನ ಮಸೀದಿಗಳ ಎಜೆಂಡಾ ಇರಲಿಲ್ಲ, ಸಂಘರ್ಷದ ಎಜೆಂಡಾ ಇರಲೇ ಇಲ್ಲ. ಇಲ್ಲಿ ಒಂದು ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಸಹಕಾರಿ ಚಳವಳಿ ಅತ್ಯದ್ಭುತವಾಗಿ ಬೆಳೀತಾ ಹೋದದ್ದು ನಮಗೆ ಗೊತ್ತು. ಸಹಕಾರಿ ಚಳವಳಿ ಹೇಗೆ ಬೆಳೀತು ಅಂದರೆ, ನೀವು ಈ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘಗಳು, ಸಹಕಾರಿ ಸಂಘದಿಂದ ಅಪೆಕ್ಸ್ವರೆಗೆ, ಅಪೆಕ್ಸ್ ಬ್ಯಾಂಕ್ ಅಂತ ಕೂಡ ಕರ್ನಾಟಕದಲ್ಲಿದೆ, ಗೊತ್ತಿರ್ಬೋದು. ಇದೆಲ್ಲ ಸಹಕಾರಿ ತತ್ವದಲ್ಲಿ ಬಂದದ್ದು. ನಂದಿನಿ ಕೂಡ ಹಾಗೆ ಬಂದದ್ದು. ಅಂದರೆ ಪರ್ಯಾಯವಾಗಿ ಬೆಳೆದ ಈ ಸಹಕಾರಿ ಆಂದೋಲನ ಇದೆಯಲ್ಲ, ಅದು ಗ್ರಾಮಾಂತರದ ಪ್ರದೇಶದ ಆರ್ಥಿಕತೆಗೆ ಭದ್ರ ಬುನಾದಿಯನ್ನು ಹಾಕ್ಬಿಟ್ಟಿತು. ಹಾಗೆಯೇ ಬಹುತೇಕ ನಾಯಕರು ನಾಯಕತ್ವವನ್ನು ಬೆಳೆಸೋದಕ್ಕೆ ಕಾರಣ ಆಯಿತು. ಒಂದು ಸಹಕಾರಿ ಸಂಘದ ಅಧ್ಯಕ್ಷನಾಗಿರುವವನು ನಂತರ ಈ ದೇಶದ ಚುಕ್ಕಾಣಿ ಹಿಡಿಯುವವರೆಗೆ, ರಾಜ್ಯದ ಚುಕ್ಕಾಣಿ ಹಿಡಿಯುವವರೆಗೆ ಸಹಕಾರಿ ಚಳವಳಿ ಹೊಸ ನಾಯಕತ್ವದ ಸೃಷ್ಟಿ ಮಾಡ್ತಾ ಹೋಯಿತು. ಅದರ ಜೊತೆಗೆ ಕರ್ನಾಟಕದಲ್ಲಿ ಎಸ್ಪೆಷಲಿ ನೀವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬ್ಯಾಂಕುಗಳು ಬೆಳೀತಾ ಹೋದವು, ಬ್ಯಾಂಕುಗಳು ಹುಟ್ಟಿದ್ವು. ವಿಜಯ ಬ್ಯಾಂಕ್ ಬಂತು, ಕಾರ್ಪೊರೇಷನ್ ಬ್ಯಾಂಕ್ ಬಂತು, ಕೆನರಾ ಬ್ಯಾಂಕ್ ಬಂತು, ಹಾಗೆ ಬೆಳೀತಾ ಹೋಯಿತು. ಇಲ್ಲಿ ಮಹಾರಾಜರಿರೋ ಸಂದರ್ಭದಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು, ಅದು ಅದ್ಭುತವಾದ ಕೊಡುಗೆ ಅದು ಸ್ಟೇಟ್ ಬ್ಯಾಂಕದ್ದು. ವಿಶ್ವೇಶ್ವರಯ್ಯ ಅದನ್ನು ಪ್ರಾರಂಭಿಸಿದ್ರು ಅರಸರ ಕಾಲದಲ್ಲಿ. So State Bank of Mysuru ಸುದೀರ್ಘವಾದ ಇತಿಹಾಸ ಇತ್ತು. ಹೀಗೆ ದಕ್ಷಿಣದ ರಾಜ್ಯಗಳು ಈ ರೀತಿ ಬೆಳೆಯೋದಕ್ಕೆ ಪ್ರಾರಂಭ ಆಗಿದ್ದೇನಿದೆ ಅದು ಉತ್ತರ ಭಾರತದ ಜನರ ಕಣ್ಣನ್ನು ಕುಕ್ಕಿತು. ಯಾಕಂದರೆ ಅಲ್ಲಿ ರಾಜಕೀಯ ಬೇರೆ ಆಗಿತ್ತು. ಅಲ್ಲಿ ಅಂಡರ್ ವರ್ಲ್ಡ್ ರಾಜಕೀಯ ಒಂದು ಕಡೆ ನಡೀತಾ ಇತ್ತು, ಬಂದೂಕಿನ ರಾಜಕೀಯ, ಕೊಲೆಯ ರಾಜಕೀಯ. ಉತ್ತರ ಪ್ರದೇಶ, ಮಧ್ಯಪ್ರದೇಶಗಳ ಚಂಬಲ್ ಕಣಿವೆ ಇರ್ಬೋದು. ಚಂಬಲ್ ಕಣಿವೆ ಕರ್ನಾಟಕದಲ್ಲೋ ಆಂಧ್ರದಲ್ಲೋ ತಮಿಳುನಾಡಿನಲ್ಲೋ ಹುಟ್ಟಿಲ್ಲ. ಇದೊಂದು ಅದೊಂದು ಉದಾಹರಣೆ ಮಾತ್ರ. ಆ ರೀತಿ ಇನ್ನು ಡಕಾಯಿತರುಗಳನ್ನು ಇಟ್ಟುಕೊಂಡು ಚುನಾವಣೆಯನ್ನು ಗೆಲ್ಲುವಂಥದ್ದು ಉತ್ತರ ಭಾರತ ಮಧ್ಯಪ್ರದೇಶಗಳಲ್ಲಿ ನಡೀತಾ ಹೋಯಿತು. ಹಾಗೆ ಲ್ಯಾಂಡ್ ಲಾರ್ಡ್ಸ್ಗಳು ಇನ್ನೊಬ್ಬರು ಮತ್ತೊಬ್ಬರು ಬೆಳೀತಾ ಹೋದರು. ಆದರೆ ಆರ್ಥಿಕವಾಗಿ ಬೆಳೀಲೇ ಇಲ್ಲ ಅವರು, ಶೈಕ್ಷಣಿಕವಾಗಿ ಬೆಳೀಲೇ ಇಲ್ಲ, ಸೊ ಹೆಲ್ತ್ ಕೇರ್ ವಿಚಾರದಲ್ಲಿ ಬೆಳೆಯಲೇ ಇಲ್ಲ. ಕೇವಲ ಈ ರೀತಿ ಜಾತಿ ರಾಜಕಾರಣ ಮತ್ತು ಗುಂಡಾಗಿರಿ ರಾಜಕಾರಣದಲ್ಲಿ ಉತ್ತರ ಭಾರತ ರಾಜ್ಯಗಳು ನಿರತವಾದವು. ದಕ್ಷಿಣ ಬೆಳೀತಾ ಇತ್ತು, ಬೆಳೀತಾ ಇತ್ತು ದಕ್ಷಿಣ ರಾಜ್ಯ. ಇವತ್ತಿಗೂ ಕೂಡ ನೀವು ನೋಡಿ, ಈಗ ಸಿಲಿಕಾನ್ ವ್ಯಾಲಿಯಲ್ಲಿ ಅಮೇರಿಕಾದಲ್ಲಿ ತೆಗೆದುಕೊಳ್ಳಿ, ನೀವು ಗೂಗಲ್ನಿಂದ ಪ್ರಾರಂಭವಾಗಿ ನೀವು ತೆಗೆ ಮಾತಾಡ್ತಾ ಹೋಗ್ಬೋದು. ಹಲವರು ಕನಿಷ್ಠ ಹತ್ತು ಜನ ವಿಸಿ ವಿಶ್ವದ ಅತಿ ದೊಡ್ಡ ಕಂಪನಿಯ ಸಿ ಇ ಒ ಆಗಿದ್ದಾರೆ. ಸುಂದರ್ ಪಿಚಾಯಿ ಹೆಸರು ಹೇಳ್ಬೋದು, ನಾನೀಗ ಹೆಸರುಗಳನ್ನ ಪಟ್ಟಿ ಮಾಡ್ತಾ ಹೋದರೆ ಸುದೀರ್ಘ ಆಗುತ್ತೆ. ಅವರೆಲ್ಲರೂ ದಕ್ಷಿಣ ಭಾರತೀಯರೇ. ಯಾರು ಉತ್ತರ ಭಾರತವ್ರು ಯಾಕೆ ಹುಟ್ಟಿಲ್ಲ? ಯಾಕಂದರೆ ಅವ್ರಿಗೆ ಬಂದೂಕು ಮುಖ್ಯ, ದೇವಸ್ಥಾನ ಮುಖ್ಯ, ಮಸೀದಿ ಮುಖ್ಯ, ಬೆಂಕಿ ಹಚ್ಚೋದು ಮುಖ್ಯ, ಹಿಂಸಾಚಾರ ಮುಖ್ಯ. ಅವರು ಇನ್ನೊಂದು ಕಡೆ ಯೋಚನೆ ಮಾಡಿಲ್ಲ. ಆ ಕಾರಣಕ್ಕೆ ನೀವು ನೋಡಿದರೆ ಬಹುತೇಕ ಅಮೇರಿಕಾ, ಇಂಗ್ಲೆಂಡ್ ಮತ್ತು ಐರೋಪ್ಯ ರಾಷ್ಟ್ರಗಳ ಕಂಪನಿಗಳಿಗೆ ನೀವು I T B T ಕಂಪನಿಗಳಲ್ಲಿ ಇರುವವರು ದಕ್ಷಿಣ ಭಾರತೀಯರೇ. ಈ ರಾಷ್ಟ್ರೀಯ ಹೆಸರು ಹೆಸರಿನಲ್ಲಿ ಬಂದವರು ಏನು ಮಾಡಿದ್ರು? ಇವರು ಮಾಡಿದ್ದು ಏನು ಅಂದರೆ, ಮೊದಲು ಈ ದಕ್ಷಿಣ ಭಾರತದ ಬೆಳವಣಿಗೆ ಈ ರಾಜಕಾರಣಿಗಳನ್ನ ಕೆರಳಿಸ್ಬಿಡ್ತು. ಏನೇ ದಕ್ಷಿಣ ರಾಜ್ಯ ಹೀಗೆ ಹಿಂಗೆ ಬೆಳೆದಿವೆ ಏನು, ಇದನ್ನು ಕಿತ್ತುಬಿಟ್ಟು ಉತ್ತರ ಭಾರತದವ್ರಿಗೆ ಹಂಚಬೇಕು. ಜಿ ಎಸ್ ಟಿ ಬಂದಾಗ ಹಾಗೇನೆ, ನಾವು ಅತಿ ಹೆಚ್ಚು ಕರ್ನಾಟಕ ತೆರಿಗೆ ಸಂಗ್ರಹದಲ್ಲಿ ಎರಡನೇ ಅತಿ ದೊಡ್ಡ ರಾಜ್ಯ. ಸೊ ಇಲ್ಲಿ ಬಂದದ್ದನ್ನು ನೀವು ಈ ಜಿ ಎಸ್ ಟಿ ಬಂದ ಮೇಲೆ ಜನಸಂಖ್ಯೆಯ ಆಧಾರದ ಮೇಲೆ ಸಂಪನ್ಮೂಲಗಳ ವಿತರಣೆ ಪ್ರಾರಂಭ ಆಯಿತು ನೋಡಿ. ಆವಾಗ ಅತಿ ಹೆಚ್ಚು ಜನಸಂಖ್ಯೆ ಇರುವ ಉತ್ತ ಉತ್ತರ ಪ್ರದೇಶಕ್ಕೆ ನಾವು ಇಲ್ಲಿಂದ ದುಡ್ಡು ಕೊಡೋ ಹಂಗಾಯ್ತು. ನಾವು ಸಂಗ್ರಹಿಸಿದ ದುಡ್ಡಿನ ಪಾಲು ನಮಗೆ ಕಡಿಮೆ ಸಿಗುತ್ತೆ, ಅದು ಉತ್ತರ ಭಾರತ ಮಧ್ಯಪ್ರದೇಶದಂಥ ರಾಜ್ಯಗಳಿಗೆ, ಉತ್ತರ ಪ್ರದೇಶದ ತನಕ ಹೋಗೋದು ಪ್ರಾರಂಭ ಆಯಿತು. ಇಲ್ಲಿಂದ ಕಿತ್ತು ಕೊಡೋದು ಪ್ರಾರಂಭ ಮಾಡಿದ್ರು. ಇದರ ಜೊತೆಗೆ ಇನ್ನೊಂದು ಏನು ಪ್ರಾರಂಭ ಮಾಡಿದ್ರು, ದಕ್ಷಿಣ ಭಾರತದ ಬ್ಯಾಂಕುಗಳು ಭಾಳ ಪವರ್ಫುಲ್ ಆಗಿದ್ವು. ಅದು ವಿಜಯ ಬ್ಯಾಂಕ್ ಇರ್ಬೋದು, ಕಾರ್ಪೊರೇಷನ್ ಬ್ಯಾಂಕ್ ಇರ್ಬೋದು, ಕೆನರಾ ಬ್ಯಾಂಕ್ ಇರ್ಬೋದು. ಸೊ ಉತ್ತರದ ನೀವು ಬ್ಯಾಂಕ್ ಆಫ್ ಬರೋಡಾದಿಂದ ಪ್ರಾರಂಭವಾಗಿ ಅದು ಗುಜರಾತ್ನ ಬ್ಯಾಂಕು, ಆ ಬ್ಯಾಂಕೆಲ್ಲ ಮುಳುಗುವ ಹಂತದಲ್ಲಿದ್ದು. ಅದಕ್ಕೆ ಲೇಟೆಸ್ಟ್ ಉದಾಹರಣೆ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಏನಾಯಿತು ಅಂತ ಗೊತ್ತಿದೆ. ಸೊ ಇದನ್ನು ಮರ್ಜ್ ಮಾಡುವ ಹೊಸ ಐಡಿಯಾವನ್ನು ನಿರ್ಮಲಾ ಸೀತಾರಾಮನ್ ಅನ್ನುವ ದಕ್ಷಿಣ ಭಾರತದ ರಾಜಕಾರಣಿ ಹೆಂಗಸು ಪ್ರಾರಂಭ ಮಾಡಿದರು. ಅದರ ಉದ್ದೇಶ ಏನಿತ್ತು, ಮುಳುಗುತ್ತಿರುವ ಉತ್ತರ ಭಾರತ ಬ್ಯಾಂಕ್ಗಳನ್ನು ಉಳಿಸ್ಬೇಕು. ಅದಕ್ಕಾಗಿ ಈ ದಕ್ಷಿಣದ, ಎಸ್ಪೆಷಲಿ ದಕ್ಷಿಣ ಕನ್ನಡದಲ್ಲಿ ಹುಟ್ಟಿದ ಬ್ಯಾಂಕ್ಗಳನ್ನು ಬಲಿ ಕೊಡೋದು ಕೊಡೋದಕ್ಕೆ ಪ್ರಾರಂಭ ಮಾಡಿದ್ರು. ಸುಂದರರಾಮ್ ಶೆಟ್ಟರು ವಿಜಯ ಬ್ಯಾಂಕ್ ಅವರು ತಮ್ಮ ಊರಿಗಾಗಿ ಕಟ್ಟಿದ್ದ ಆ ಬ್ಯಾಂಕ್ ನಾಶಪಡಿಸಿ ತಗೊಂಡೋಗಿ ವಿಲೀನ ಮಾಡಿದ್ರು. ಒಂದು ಕಡೆ ಈ ಬ್ಯಾಂಕ್ಗಳನ್ನೆಲ್ಲ ಮುಳುಗಿಸಿದ ಮೇಲೆ ಇದನ್ನೆಲ್ಲ ತಗೊಂಡು ಮುಳುಗುತ್ತಿರೋ ಉತ್ತರ ಭಾರತದ ಬ್ಯಾಂಕುಗಳಲ್ಲಿ ವಿಲೀನಗೊಳಿಸಿ ಅವರ ಒಂದು ಲಾಸ್ ಕಡಿಮೆ ಮಾಡೋದ್ರ ಜೊತೆಗೆ ನಂತರ ಕಣ್ಣು ಹಾಕಿದ್ದು ಸಹಕಾರಿ ಕ್ಷೇತ್ರದ ಬಗ್ಗೆ. ಅದಕ್ಕಾಗಿ ಯೂಸುವಲಿ ಈ ದೇಶದಲ್ಲಿ ಸಹಕಾರಿ ಕ್ಷೇತ್ರ ರಾಜ್ಯದ ಲಿಸ್ಟ್ನಲ್ಲಿ ಬರ್ತದೆ, ರಾಜ್ಯಗಳಿಗೆ ಸಂಬಂಧಪಟ್ಟಿದೆ. ಆದರೆ ಈ ಬಿ ಜೆ ಪಿ ಕೇಂದ್ರ ಸರ್ಕಾರ ಅದನ್ನು ಕಿತ್ಕೊಡ್ತು. ಕೇಂದ್ರದಲ್ಲಿ ಒಂದು ಸಹಕಾರಿ ಖಾತೆಯನ್ನು ಮಾಡಿ ಅದನ್ನು ಅಮಿತ್ ಶಾ ಅವರಿಗೆ ವಹಿಸಲಾಯಿತು. ಅಮಿತ್ ಶಾ ಎಂಥ ರಾಜಕಾರಣಿ ಅನ್ನೋದು ನಾನು ಹೇಳಬೇಕಾಗಿಲ್ಲ, ಇಲ್ಲಿ ಹೇಳಲ್ಲ. ಅವರು ಈ ಈ ಎಲ್ಲ ಸಹಕಾರಿ ಸಂಸ್ಥೆಗಳ ಮೇಲೆ ಕಣ್ಣು ಹಾಕಿದ್ರು. ಕಣ್ಣು ಹಾಕ್ಬಿಟ್ಟು ಈಗ ನಂದಿನಿಯವರೆಗೆ ಬಂದು ತಲುಪಿದೆ. ನಂದಿನಿವರೆಗೆ ಬಂದುಬಿಟ್ಟು ಈಗ ಗುಜರಾತ್ನ ಅಮೂಲ್ ಏನಿದೆ ಅದು ಕರ್ನಾಟಕವನ್ನು ಪ್ರವೇಶಿಸಿ ಆ ಜಾಹೀರಾತು ನೋಡಿದರೆ ಸಾಕು, ಹೊಟ್ಟೆಲಿ ಉರಿಯುತ್ತೆ ನಮಗೆ. ನಂದಿನಿ ಇಲ್ಲಿಯ ರೈತರು ಏನಿದ್ದಾರೆ ಅವರು ರಕ್ತ ಸುರಿಸಿ ಬೆಳೆದದ್ದು, ಸಹಕಾರಿ ಕ್ಷೇತ್ರದ ಅದ್ಭುತ ಕೊಡುಗೆಯಲ್ಲಿ ಹುಟ್ಟಿ ಬೆಳೆದದ್ದು ಕೆ ಎಮ್ ಎಫ್. ಈಗ ಕೆ ಎಮ್ ಎಫ್ನಲ್ಲಿರುವ ಅದರ ಲಾಭ, ಅದರ ದುಡ್ಡು ಗಮನಕ್ಕೆ ಬಂದ ಮೇಲೆ ಇದು ಅಮೂಲ್ ಜೊತೆ ಮರ್ಜ್ ಮಾಡೋದಕ್ಕೆ ಟ್ರೈ ಮಾಡಿದ್ರು, ಅದು ಕರ್ನಾಟಕದಲ್ಲಿ ವಿರೋಧ ವ್ಯಕ್ತವಾಯಿತು ಅಲ್ವಾ. ಅದಾದ ಮೇಲೆ ಈಗ ಅಮೂಲ್ ಪ್ರಾಡಕ್ಟ್ಗಳನ್ನು ಕರ್ನಾಟಕದಲ್ಲಿ ಬಿಟ್ಬಿಟ್ಟು ಅದು ಬೇರೆ ಬೇರೆ ರೀತಿ ವ್ಯಾಪಾರ ಮಾಡ್ತಾರೆ. ಇವರೆಲ್ಲ ವ್ಯಾಪಾರಸ್ಥರು. ಇವತ್ತರ ಪ್ರಭುತ್ವವೇ ದೊಡ್ಡ ವ್ಯಾಪಾರಸ್ಥರ ಸಂತೆ. ಕೇಂದ್ರ ಸರ್ಕಾರ ಅಂದರೆ ದೊಡ್ಡ ವ್ಯಾಪಾರಿ ಸಂಸ್ಥೆ. ಉಳಿದ ಯಾವುದೇ ಕಮಿಟ್ಮೆಂಟ್ ಆಗಲಿ, ಸಹಕಾರಿ ಚಳವಳಿಯ ಇತಿಹಾಸ ಆಗಲಿ, ಆರ್ಥಿಕತೆಯ ಇತಿಹಾಸ ಯಾವ ಅರಿವೂ ಇಲ್ಲ ಇವರಿಗೆ. ಇವರಿಗೇನಿದ್ರು ಅಧಿಕಾರ ಹೆಂಗಾದರೂ ಕಬಳಿಸಿ ಹಿಡ್ಕೋಬೇಕು ಅನ್ನುವ ಮನಸ್ಥಿತಿಯ ಜನ. ಇದು ಬಿದ್ದುಬಿಟ್ಟು ಈಗ ನಂದಿನಿಯನ್ನು ಮುಳುಗಿಸುವುದಕ್ಕೆ ಹೊರಟಿದ್ದಾರೆ. ಎಸ್, ಈಗ ಬ್ಯಾಂಕನ್ನು ಮುಳುಗಿಸಾಯಿತು, ನಮ್ಮ ಹಣವನ್ನು ಕಿತ್ತು ಉತ್ತರ ಭಾರತೀಯರಿಗೆ ಕೊಟ್ಟಾಯಿತು. ಉತ್ತರ ಭಾರತದವರೆಲ್ಲ ಬಂದು ನೀವು ಕರ್ನಾಟಕದ ಮೂಲೆ ಮೂಲೆ ಬ್ಯಾಂಕ್ಗಳಲ್ಲಿ ಹೋದರೆ ಅವರು ಹಿಂದಿಯಲ್ಲಿ ಆಡಳಿತ ಭಾಷೆಯಾಗಿ ಕೂತಿದೆ. ನೀವು ಯಾವುದೋ ಮಂಡ್ಯದ ಇನ್ನೆಲ್ಲೋ ಹೋದರೆ, ನೀವು ಹೋದರೆ ಅಲ್ಲಿ ಬ್ಯಾಂಕ್ನಲ್ಲಿರುವವರು ಉತ್ತರ ಭಾರತೀಯರು, ಅವರು ಹಿಂದಿಯಲ್ಲಿ ಮಾತಾಡ್ತಾರೆ. ನಾವೆಲ್ಲ ಏನು ತಪ್ಪು ಹಿಂದಿಲಿ ಮಾತಾಡ್ಬೋದು ಅಲ್ಲ. ಅದು ಕನ್ನಡ ಸಂಸ್ಕೃತಿ, ಪರಂಪರೆ, ಇತಿಹಾಸ ಅದು ನಮಗೆ ನೆನಪಿಲ್ದಿದ್ದರೆ ನಮ್ಮ ಕುವೆಂಪು ನಮಗೆ ಬಹಳ ಅದ್ಭುತವಾಗಿ ಹೇಳಿದ್ದಾರೆ. ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ. ಎಸ್, ಇದು ಭಾರತೀಯ ಜನನಿಯ ತನುಜಾತೆ ಇದು. ಸೊ ನಾವು ಇದನ್ನು ಮರೆತು ಈಗ ನಮ್ಮದನ್ನೆಲ್ಲವನ್ನು ಕೂಡ ಉತ್ತರ ಭಾರತೀಯರಿಗೆ ಕೊಡ್ತಾ ಅವರನ್ನು ಬೆಳೆಸ್ತಾ, ಅವರು ದೇವಸ್ಥಾನ ಕಟ್ಕೊಂಡು ಕೂತ್ಕೊತಿರ್ತಾರೆ, ಗಂಟ ಹೊಡ್ಕೊಂಡು ಕೂತಿರ್ತಾರೆ, ಕೋಮುವಾದದಲ್ಲಿ ಕೂತಿರ್ತಾರೆ, ಮುಸ್ಲಿಂ ವಿರೋಧದಲ್ಲಿ ಕೂತಿರ್ತಾರೆ, ಕೈಲಿ ಕಾಸಿರಲ್ಲ, ಬೀದಿಗೆ ಬಂದಿರ್ತಾರೆ. ನಾವು ಇಲ್ಲಿ ಏನು ದುಡಿತೀವಿ, ನಮ್ಮ ಇಡೀ ಇಂಟೆಲೆಕ್ಚುವಲ್ ಪ್ರಾಪರ್ಟಿ ಏನಿದೆ ಅದನ್ನೆಲ್ಲ ಇಟ್ಬಿಟ್ಟು ನಾವು ಬೆಳೀತಾ ಹೋದರೆ, ನಮ್ಮನ್ನು ಇವ್ರು ಹೀಗೆ ಮಾಡ್ತಾ ಹೋದರೆ, ಈಗ ಆ ಪ್ರತಿಭಟನೆಯ ಧ್ವನಿ ಪ್ರಾರಂಭ ಆಗಿದೆ, ಚೆನ್ನೈದಲ್ಲಿ ಪ್ರಾರಂಭ ಆಗಿದೆ, ತಮಿಳುನಾಡು ಮುಖ್ಯಮಂತ್ರಿ ಪ್ರತಿಭಟನೆಯನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಇದೇ ರೀತಿ ಮುಂದುವರೆದ ಒಂದು ಇಡೀ ಒಕ್ಕೂಟ ವ್ಯವಸ್ಥೆಗೆ ಒಂದು ಅಪಾಯ ಒಡ್ಡುತ್ತೆ. ಅದರ ಜೊತೆಗೆ ನಾವು ದಕ್ಷಿಣ ಭಾರತೀಯರು ಕೂತ್ಕೊಬಿಟ್ಟು ಉತ್ತರ ಭಾರತೀಯರು ಹೊಟ್ಟೆ ತುಂಬುತ್ತಾ ಅವರಿಗೆ ಕೆಲಸ ಕೊಡ್ತಾ, ಅವರು ಏನೇನು ಬೇರೆ ಕೆಲಸದಲ್ಲಿ ಇರ್ತಾರೆ, ಅವರು ಸಾಕಿ ಸಲಹಬೇಕಾದ ಸ್ಥಿತಿಗೆ ತಲುಪುತ್ತೆ. ಇವತ್ತಿನ ರಾಜಕಾರಣ ಹಂತಕ್ಕೆ ತರುತ್ತೆ. ಅಮಿತ್ ಶಾ ಈ ಹಂತಕ್ಕೆ ದೇಶವನ್ನು ತಂದು ನಿಲ್ಲಿಸ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ಈ ನಂದಿನಿಯ ಮೇಲಿನ ಈ ಪ್ರಹಾರವನ್ನು ಕನ್ನಡವನ್ನು ಪ್ರೀತಿಸುವ, ಕರ್ನಾಟಕವನ್ನು ಪ್ರೀತಿಸುವ ಎಲ್ಲ ಜನ ಪ್ರತಿರೋಧ ವ್ಯಕ್ತಪಡಿಸಲೇಬೇಕು, ವಿರೋ ವಿರೋಧಿಸಲೇಬೇಕು. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ತಾವು ತನ್ನ ವಾಹಿನಿಯನ್ನು ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆಯೇ ನನ್ನ ಜೊತೆಗೆ ನೀವು ಒಬ್ಬರಾಗಿ ನಿಂತ್ಕೊಳ್ಳಿ, ನನಗೆ ನನ್ನ ಹೆಗಲಿಗೆ ಹೆಗಲು ಕೊಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸೋಣ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.